Rai Raichur ಜಿಲ್ಲೆ ಸಿರವಾರ ಪೊಲೀಸ್ ಸ್ಟೇಷನ್ದಲ್ಲಿ ಇಪ್ಪತ್ತಾರು ಜೂನ್ ಇಪ್ಪತ್ತೈದರಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಏನು ಅಂತಂದರೆ, ರಾಯಚೂರು ನಗರ ಸುತ್ತಮುತ್ತ ಸುಮಾರು ವರ್ಷಗಳಿಂದ, ಸುಮಾರು ಎಂಟು ಹತ್ತು ವರ್ಷಗಳಿಂದ ಖಾಲಿ ಇರುವ ಪ್ಲಾಟ್ಸು ಅಥವಾ ಲ್ಯಾಂಡ್ಸು ಇವನ್ನ ಐಡೆಂಟಿಫೈ ಮಾಡಿ, ಅಂದರೆ ಮೊದಲೇ ಗೊತ್ತಿರುತ್ತೆ ಈ ಓನರ್ಸು ತೀರ್ಕೊಂಡಿದ್ದಾರೆ ಅಂತ, ವಾರಸ್ದಾರ ಇರ್ತಾರೆ, ಬಟ್ ಅವ್ರು ಇನ್ನೂ ಕ್ಲೈಮ್ ಮಾಡ್ಕೊಂಡಿರಲ್ಲ, ಅಥವಾ ಅಲ್ಲಿ ಏನು ಫಾರ್ಮಿಂಗ್ ಆಗಲಿ ಅಥವಾ ಯಾವುದೇ ಈ ಮನೆ ಕಟ್ಟುವಂಥ ಚಟುವಟಿಕೆಗಳು ಇನ್ನೂ ಆಗಿರಲ್ಲ. ಅಂಥ ಖಾಲಿ ಪ್ಲೇಸ್ಗಳನ್ನ ಗುರುತಿಸಿ ಆ ಸಂಬಂಧ ಯಾವುದೋ ಒಂದು ಮಹಿಳೆ ಅಥವಾ ವ್ಯಕ್ತಿನ ಆಯ್ಕೆ ಮಾಡಿಕೊಂಡು ಅವ್ರಿಗೆ fake Aadhaar card, PAN card ಮತ್ತು ರಿಜಿಸ್ಟ್ರೇಷನ್ ಬೇಕು ಮತ್ತು ನೋಂದಣಿ ಬೇಕಾದಂತಹ ಅಗತ್ಯ ದಾಖಲೆ ದಾಖಲಾತಿಗಳನ್ನ ಸೃಷ್ಟಿ ಮಾಡಿಕೊಂಡು ಬೇರೊಬ್ಬರಿಗೆ ಮಾರಾಟ ಮಾಡಿರುವಂಥದ್ದು ಮಾರಾಟ ಸಂಬಂಧ ಸಿರವಾರದಲ್ಲಿ ಕೇಸ್ ರಿಜಿಸ್ಟರ್ ಆಗಿತ್ತು. ಈ ಸಂಬಂಧ ತನಿಖೆ ಕೂಡ ನಾವು ಇಮಿಡಿಯೇಟಾಗಿ ಡಿ ಎಸ್ ಪಿ ಲೆವೆಲ್ ಅಧಿಕಾರಿಗಳಿಗೆ ವಹಿಸಿಕೊಟ್ಟಿದ್ದೆ. ಅದೇ ತರಹ ವೆಸ್ಟ್ ಪೊಲೀಸ್ ಸ್ಟೇಷನಲ್ಲಿ ಮತ್ತೆ ನಂತರದ ದಿನಗಳಲ್ಲಿ ಐದು ಕೇಸಸ್ಸು ಈ ಈ ಥರ ಕೇಸಸ್ಸು ರಿಜಿಸ್ಟರ್ ಆಗಿದೆ. ಈ ಎಲ್ಲ ಕೇಸಸ್ನು ಡಿ ಎಸ್ ಪಿ ರಾಯಚೂರಿಗೆ ವಹಿಸಿ ತನಿಖೆ ಮಾಡಲಿಕ್ಕೆ ಸೂಚನೆ ಮಾಡಿ ಕಳಿಸಿದ ಮೇರೆಗೆ ಇತ್ತೀಚೆಗೆ ಅವರು ಈ ಪ್ರಕರಣ ಸಂಬಂಧ ಐದು ಜನ ಆರೋಪಿಗಳನ್ನ ದಸ್ತಗಿರಿ ಮಾಡಿದ್ದಾರೆ. ಅದರಲ್ಲಿ ನಾಲ್ಕು ಜನ ಇನ್ನೂ ಜುಡಿಷಿಯಲ್ ಕಸ್ಟಡಿ ಇದ್ದಾರೆ, ಒಬ್ಬರಿಗೆ ಬೇಲಾಗಿದೆ. ಈ ಥರ ಈ ಜಾಲ ರಾಯಚೂರಲ್ಲಿ ನಾವು ನೋಡ್ತಿರೋದು ಇದೇ ಮೊದಲನೇ ಬಾರಿಯಾಗಿದೆ. ನಾನು ಇಲ್ಲಿಗೆ ವರದಿ ಮಾಡ್ಕೊಂಡ ನಂತರ ಸುಮಾರು ದಿನಗಳಿಂದ ಇದು ಊಹಾಪೋಹ ಇತ್ತು. ಕೊನೆಗೆ ಅದರ ಮೂಲ ಮಾಲೀಕರು ಬಂದು ನಮ್ಗೆ ದೂರು ದಾಖ ನಮ್ಮ ದೂರು ದಾಖಲೆ ಸಂಬಂಧ ಕೇಸ್ ಮಾಡ್ಕೊಂಡಿದ್ದೀವಿ, ಮತ್ತು ಎಷ್ಟು ಜನ ಅರೆಸ್ಟ್ ಮಾಡಿದ್ದೀವಿ. ಮತ್ತು ಇದ್ರ ಸಂಬಂಧ ಕೆಲವೊಂದು ಅಧಿಕಾರಿಗಳ ಇನ್ವಾಲ್ವ್ಮೆಂಟ್ ಕೂಡ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಅದು ಕೂಡ ತುಂಬ ಸೀರಿಯಸ್ ಆಗಿ ಟ್ರೈ ಮಾಡ್ತಾಯಿದ್ದೀವಿ. ಯಾಕಂದರೆ ಅದೊಂದು ಕೆಲವೊಂದು ಈ ಕೋರ್ಟ್ ರೆಸ್ಟ್ರಿಕ್ಷನ್ಸ್ ಎಲ್ಲ ಇದೆ, ಅದನ್ನು ನೋಡಿ ಅವ್ರ ಮೇಲೆ ಕೂಡ ನಾವು ಮುಂದಿನ ದಿನಗಳಲ್ಲಿ ತನಿಖೆ ಚುರುಕುಗೊಳಿಸಿ ಅವ್ರ ಮೇಲೆ ಕೂಡ ಕ್ರಮ ಕೈಗೊಳ್ತೇವೆ.
ಸರ್, ಆರೋಪಿಗಳು ಯಾರು? ಅವ್ರ ಹಿನ್ನೆಲೆ ಏನು ಸರ್?
ಆರೋಪಿಗಳು ಹಿನ್ನೆಲೆ ಪೂರ್ತಿ ಪ್ರಮಾಣದಲ್ಲಿ ನಾವು ಈಗ ತನಿಖೆ ಅಂತ ನಾವು ಬಹಿರಂಗಪಡಿಸ್ಲಿಕ್ಕಾಗಲ್ಲ.
ಸರ್, ಇದೇ ಮೊದಲ ಬಾರಿಗೆ ಇಂಥ ಪ್ರಕರಣ ಮಾಡಿದ್ದಾರೆ ಸರ್?
ನಾನು ಬಂದಮೇಲೆ ಇದೇ ಮೊದಲು.
ಅಲ್ಲ ಸರ್, ನೀವಲ್ಲ.